ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿ ಕಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು.
ಸರ್ವೇ ಜನ ಸುಖಿನೋ ಭವಂತೆ ಎಂಬುವಂತೆ ಸಕಲ ಜೀವರಾಶಿಗಳ ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಈ ಭೂಮಾತೆ ನಿನಗೆ ಈ ರೈತ ಸೇವಕ ರಾಮಣ್ಣ ಮಾಡುವ ಶಿರಸ್ಸಾಷ್ಟಾಂಗ. ನನ್ನ ತಂದೆ ನನ್ನ ತಂದೆ ತಾಯಿಗಳು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಈ ಊರಿನ ರೈತ ಬಾಂಧವರು ಯಾವುದೇ ತೊಂದರೆ ಇಲ್ಲದೆ ಸುಖ ಸಂತೋಷಗಳಿಂದ ಬಾಳಿ ಬದುಕಬೇಕೆಂಬುದು ಅವರ ಆಶೆಯೇ ಆಗಿತ್ತು. ನಾನು ನನ್ನ ತಂದೆ ತಾಯಿಯರ ಆಶೆಯನ್ನು ಈಡೇರಿಸಬೇಕೆಂದು ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾನೆ. ಇನ್ನು ಇನ್ನು ನನ್ನ ತಂಗಿ ದೊಡ್ಡ ವಿದ್ಯಾವಂತಳಾಗಿದ್ದಾಳೆ. ಮಾತಾಪಿತ್ರರೇ, ನಾನು ನಿಮಗೆ ಮಾತು ಕೊಟ್ಟಂತೆ ಈ ಊರಿನ ರೈತ ಬಾಂಧವರು ಯಾವುದೇ ತೊಂದರೆ ಇಲ್ಲದೆ ಸುಖ ಸಂತೋಷಗಳಿಂದ ಬಾಳಿ ಬದುಕಬೇಕೆಂಬುದು ಅವರ ಆಶೆಯೇ ಆಗಿತ್ತು. ಹಾಗೂ ನನ್ನ ತಮ್ಮ ತಂಗಿಯರು ನಿಮ್ಮ ಆಶೆಯಂತೆ ಬೆಳೆದು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದೀನಿ. ಇದುವೇ ಈ ರಾಮಣ್ಣ ಈ ವ- ಈ ವರ್ಷ ನಿಮ್ಮ ಜಯಂತಿಗೆ ನೀಡುತ್ತಿರುವ ಕಾಣಿಕೆ.
ಅಣ್ಣ, ಅಣ್ಣ.
ತಂಗಿ, ನೀನ್ ಬಂದೇನಮ್ಮ? ತಂಗಮ್ಮ, ಯಾರ್ದಮ್ಮ ಈ ಮಗು?
ಹಲೋ, ಉತ್ತರ ನನ್ನ ಬಳಿ ಇದೆ ರಾಮಣ್ಣ.
ಮಚ್ಚರಾಯ ಸರ್ವಂ ಶಿವಾಯ ವೀರಭದ್ರಾಯ ನೀಲಕಂಠಾಯ.
ಇದಕ್ಕೆ ಉತ್ತರ ನನ್ನ ಬಳಿ ಇದೆ ರಾಮಣ್ಣ. ಮೇಸ್ಟರ್ ರೈತ ಸಂಘದ ರಾಮಣ್ಣ, ಇದಕ್ಕೆ ಉತ್ತರ ನನ್ನ ಬಳಿ ಇದೆ.
ಅರೆ, ನೀನು?
ಹೌದು, ನಾನೇ. ಯಾಕೆ? ಹೌದು ರಾಮಣ್ಣ, ಯಾಕೆ ದೇವರು ಅಂತ ಬರಲೇಬೇಕು ರಾಮಣ್ಣ, ಬರಲೇಬೇಕು. ಲೇ ರಾಮಣ್ಣ, ನಿನ್ನ ದೇಹದ ತುಂಬ ನನ್ನ ರಾಡಿಗಳಲ್ಲ ಕಾಲಿಂಚಿನಂತೆ ಸಂಚಲನಗೊಂಡು ನಿನ್ನ ನನ್ನ ರಾಡಿಗಳೇನಾದರೂ ಅಸ್ತವ್ಯಸ್ತಗೊಂಡವ ಆಗಲೇಬೇಕು ರಾಮಣ್ಣ. ಹೇಗಿದೆ ಹೇಗಿದೆ ಈ ವಜ್ರಕಾಂತನ ಕುತಂತ್ರದ ಮರ್ಮ?
ಏ ವಜ್ರಕಾಂತ!
ಲೇ ಚೊಪ್ಪಟೇರು, ಕೇವಲ ವಜ್ರಕಾಂತ ಅಲ್ಲ ರಮಣ, ನಿನ್ನ ಭಾವಿ ಭಾಮೈದ ಮಿಸ್ಟರ್ ವಜ್ರಕಾಂತ. ಅಂದರೆ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿ ಹಾಡಿಯ ಮೇಲೆ ಸಿಂಧೂರವನ್ನಿಟ್ಟು ಸರ್ದಾರಾಗಿ ಬಂದಿದ್ದೇನೆ. ಹೇಗಿದೆ ಹೇಗಿದೆ ಈ ವಜ್ರಕಾಂತನ ವೈಭವದ ಧರ್ಮ?
ನೀನ್ಯಾವಲೇ ನನಗೆ ಮಾವ ಎಂದು ಕರೆಯುವ ಅಧಮ? ಗತಿಸುವಾದ ನಿನ್ನ ಕರ್ಮವನ್ನು ನೆನೆದು ಅಸಭ್ಯವಾಗಿ ವರ್ತಿಸಬೇಡ. ಹೊರಟು ಹೋಗು ನನ್ನ ಮನೆಯಿಂದ.
ಲೇ ರಮಣ, ಹೊರಟೋಗಲು ಬಂದಿಲ್ಲ ರಮಣ. ಶಾಶ್ವತವಾಗಿ ಈ ಮನೆಯಲ್ಲಿ ಆ ಮನೆಯಲ್ಲಿ ಕಾಲಿಡಲು ಬಂದಿದ್ದೇನೆ. ಏ! ಅರ್ಥಾತ್ ನಿನ್ನ ತಂಗಿಗೆ ಕೊರಳಿಗೆ ಮಂಗಲ್ಯ ಕಟ್ಟಿದ ಸರ್ಕಾರ ನಾನು. ಹೇಗಿದೆ ಹೇಗಿದೆ ಈ ವಜ್ರಕಾಂತನ ಮರ್ಮ? ಏ! ಈ ಕಲಿಯುಗದ ಕರ್ಮ.
ಇದೇನಿದು? ಇವು ನಾಡುತ್ತಿರುವ ಮಾತು ನಿಜವೇನಮ್ಮ?
ಹೌದಣ್ಣ, ಇವ್ರು ಹೇಳೋ ಮಾತು ನಿಜ ಇದೆ.
ತಪ್ಪು ಮಾಡಿದೆ ತಂಗಿ, ತಪ್ಪು ಮಾಡಿದೆ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಲ ಅರಬಟ ಬೇಡಮ್ಮ, ಬೇಡ. ದೇಶದ್ರೋಹಿಗಳ ಜೊತೆ ಸಹವಾಸ ಮಾಡೋದು ಕೆಟ್ಟ ತಂಗಿ, ಕೆಟ್ಟ. ಏನು ಅರಿಯದ ಏನು ಅರಿಯದ ಈ ನಿನ್ನ ನಿಷ್ಕಲ್ಮಶವಾದ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂಬ ನಾಟಕದ ಹೊಂಚನ್ನು ಹೂಡಿ ನಮ್ಮನ್ನೆಲ್ಲ ಅದ ನಮ್ಮನ್ನೆಲ್ಲ ಅಧೋಗತಿಗೆ ತರುವ ಸಂತು ಇವನ ಕಣ್ಣಲ್ಲಿ ಎದ್ದು ಕಾಣುತ್ತದೆ ಅಮ್ಮ, ಎದ್ದು ಕಾಣುತ್ತದೆ. ತಂಗಮ್ಮ, ಇದು ಸ್ವಾತಂತ್ರ್ಯ ಹೋರಾಟಗಾರರ ಸಂಸಾರದ ಗೂಡು. ಈ ಗೂಡಿಗೆ ಈ ಗೂಡಿಗೆ ಆ ಗಿಡುಗು ಬರಲು ನಾನು ಬಿಡುವುದಿಲ್ಲಮ್ಮ.
ಅಣ್ಣ,
ನೀನು ಎತ್ತ ಹೆಜ್ಜೆ ತಪ್ಪು ತಂಗಿ, ತಪ್ಪು.
ಇದೇನಣ್ಣ ನೀನಾಡುವ ಮಾತು? ನೀನ್ ಹೇಳ್ದಂತೆ ಕೇಳ್ತಾ ಕೂತ್ಕೊಳ್ಳೋದಕ್ಕೆ ನಾನೇನು ಬೆಳೆ ಚಿಪ್ಪೋ ಚಿಕ್ಕ ಮಗು ಅಲ್ಲ. ವಯಸ್ಸಿಗೆ ಬಂದಿದ್ದೀನಿ, ಮೇಲಾಗಿ ಓದಿ ಈ ಜಗತ್ತು ಈ ಸಮಾಜದ ಬಗ್ಗೆ ತಿಳಿದುಕೊಂಡ ಕಲಿತ ನಾರಿ ನಾನು.
ತಂಗಮ್ಮ, ನೀನು ಮದುವೆಯಾಗುತ್ತೇನೆಂದು ಒಂದು ನನಗೆ ಒಂದೇ ಒಂದು ಮಾತು ಹೇಳಿದರೆ ಇದೇ ಊರಿನ ಸಾವಯವ ಕೃಷಿ ರೈತಕ ಶಿವಾನಂದ ನಿರಾಕರ್ ಅವರ ಮಗನ ಜೊತೆಯಾಗಿ ನಿನ್ನ ಅದ್ದೂರಿಯಾಗಿ ಮದುವೆ ಮಾಡಿ ಮುಗಿಸುತ್ತಿದ್ದೆ.
ಛೇ!
ತಪ್ಪು ಮಾಡಿ ತಂಗಿ, ತಪ್ಪು ಮಾಡಿ. ಈ ನನ್ನ ಈ ನನ್ನ ಆಶೆಯನ್ನು ಮಣ್ಣು ಪಾಲಿ ಮಾಡಿ ತಂಗಿ, ಮಣ್ಣು ಪಾಲಿ ಮಾಡಿ. ನಿನ್ನ ಸುಖ ಸಂತೋಷಕ್ಕೆ ಆ ತೊರೆತು ಈ ಎರಡು ಜೀವಿಗಳು ನನ್ನ ಅಣ್ಣ ತಮ್ಮಂದಿರು ಇನ್ನೊಂದು ಬದುಕಿದ್ದಾರೆ ಎಂಬುದು ನೀನು ಮರೆತು ಬಿಟ್ಟೆ ನಮ್ಮ, ಮರೆತು ಬಿಟ್ಟೆ.
ಥು! ಈ ಹಾಳು ಸಮಾಜವೇ ಎಷ್ಟು. ಹೆಣ್ಣು ಅಂದ್ರೆ ಚಿಕ್ಕವಳಿದ್ದಾಗ ತಂದೆ ಆಶ್ರಯದಲ್ಲಿ, ಬೆಳೆದು ನಿಂತಾಗ ಅಣ್ಣ ತಮ್ಮಂದ್ರ ಆಶ್ರಯದಲ್ಲಿ, ಮುಂದೆ ಗಂಡನ ಆಶ್ರಯದಲ್ಲಿ ಬಿದ್ದಿರಬೇಕು. ಹೆಣ್ಣು ಅಂದ್ರೆ ಗಂಡಿನ ಆಳಾಗಿರ್ಬೇಕು ಅಲ್ವಾ? ಹಾಗಂತ ನೀನ್ ತಿಳ್ಕೊಂಡಿದ್ರೆ ಇದು ನಿನ್ನ ಮೂರ್ಖತನ. ನೋಡಣ್ಣ, ನಾನು ಇವರನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ಇವರೊಂದಿಗೆ ಬಾಳಿ ಬದುಕ್ತೀನಿ. ಇನ್ ಮುಂದೆ ನೀನ್ ಕೇಳೋ ಪ್ರಶ್ನೆ ನನ್ನ ಹತ್ರ ಉತ್ತರ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು.
ಏ ರಾಮಣ್ಣ, ಸತ್ಯವನ್ನು ಸುಳ್ಳೆಂದು ಪಡೆದುಕೊಂಡರೆ ಮೆಚ್ಚುವಲ್ಲ ನಾನು ಏನಾದ ಸಮಾಜ? ಲೇ ರಾಮಣ್ಣ, ನೋಡು, ನಮ್ಮಿಬ್ಬರ ಮಿಲನಕ್ಕೆ ಈ ಕೂಸೆ ಸಾಕ್ಷಿ. ಈ ಕೂಸನ್ನು ಬಿಟ್ಟು ನಿನಗೆ ಯಾವ ಸಾಕ್ಷಿ ಬೇಕಲ್ಲ.
ಏ ಶ್ರೀ ಗುರು ಬೀರದೇವೇಶ್ವರ, ಸುತ್ತ ಹತ್ತಳಿಗೆ ನಾ ಒಡೆಯನಾದ ಈ ರೈತನ ಮಾನ ರೈತನ ಮಾನ ಪ್ರಾಣ ಎಲ್ಲಿ ತಂದೆಯೋ ತಂದೆ, ಎಲ್ಲಿದೆಯೋ? ಸ್ವತಂತ್ರ ಹೋರಾಟರ ಮನೆತನಕ್ಕೆ ಕುಂದು ತಂದೆಯ ತಂದೆ, ಕುಂದು ತಂದೆಯ. ಸ್ವಾಭಿಮಾನ ಈ ಪ್ರಗತಿಪರ ರೈತನ ಬೇರೊಬ್ಬರು ಪಟ್ಟು ಮಾಡು ತೋರಿಸುವಂತಾಯ್ತಲ್ಲ ದೇವಾ, ತೋರಿಸುವಂತಾಯ್ತಲ್ಲ. ಇಲ್ಲ ಇಲ್ಲ, ನೀವಿಲ್ಲಿ ಇರಬಾರದು, ಹೊರಟು.
ಹೋಗಿ ಈ ನನ್ನ ಮನೆಯಿಂದ ಹೊರಗೆ.
ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಾಮಣ್ಣ, ಶಾಶ್ವತವಾಗಿ ಈ ಮನೆಯಲ್ಲಿ ನೆಲೆಯೂರಲು ಬಂದಿದ್ದೇನೆ. ನೋಡು ರಾಮಣ್ಣ, ಲೇ ಚಾರ್ಲಿ, ಚಾರ್ಲಿ,
ಸಾವ್ಕಾರ, ತಗೋರ್ರಿ, ನೀವು ಸಿಗ್ನಲ್ ಮಾಡಿದ ಫೈಲ್ ಇಲ್ಲ ಐತೆ, ತಗೋರ್ರಿ, ಚಂದ ನೋಡ್ಕೊರ್ರಿ ಮತ್ತ.
ನೋಡು ರಾಮಣ್ಣ, ಚೆನ್ನಾಗಿ ನೋಡು. ನಿನ್ನ ಕಣ್ಣು ತುಂಬ ಎರಡು ತೆರೆದು ನೋಡು. ನಿನ್ನ ತಂದೆ ತಾಯಿಯರು ಹಿಂದೆ ಸಿಂಚನರ ಹೆಸರಿಗೆ ಬರೆದಿಟ್ಟ ಕಾಗದ ಪತ್ರದ ಬೆಲ್ಲಿದು. ಅವಳನ್ನು ನಾನು ಸರಿಯಾಗಿ ಮದುವೆ ಆದ ಮೇಲೆ ಅವ ಎಲ್ಲ ಸರ್ವಾಸ್ತಿಯು ಸೀದಾ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದೇನೆ. ಏಯ್! ನೋಡು ಹೇಗಿದೆ ಈ ವಜ್ರಕಾಂತರ ವೈಭವದ ದರ್ಬಾರ್.
ತಂಗಿ, ಇದೇನಮ್ಮ ಹನ್ನೆರಡು ತಲೆಮಾರಿನ ನಂತರ ನೀನು ನನ್ನ ವಂಶದಲ್ಲಿ ಹೆಣ್ಣು ಮಾಗಿ ಹೆಣ್ಣು ಮಗ ಆಗಿ ಹುಟ್ಟಿದೆ. ಅವ್ವ ಅಪ್ಪ ಮಗಳು ಹುಟ್ಟಿದಳೆಂಬ ಮೋಹದಲ್ಲಿ ಅಜ್ಜ ಮುತ್ತಜ್ಜರ ಗಳಿಸಿದ ಆಸ್ತಿಯ ಅಂತಸ್ತನ್ನು ನಿನ್ನ ಪಾಲಿಗೆ ನಿನ್ನ ಹೆಸರಿಗೆ ಬರೆದಿಟ್ಟ ಕಾರಣ ಯಾವುದೋ ಯಾವುದೋ ಒಂದು ಬೀದಿ ಬಿಕಾರಿ ನಾಯಿಗೆ ಬರೆದಿದ್ದಲ್ಲಮ್ಮ, ಬರೆದು ಕೊಟ್ಟೆಲ್ಲ.
ಹೌದು, ನನ್ನ ಹೆಸರಿಗೆ ಬರೆದಿರೋ ವಿಲ್ ನಾನು ಯಾವಾಗ ಹೇಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಹೋಗಲಿ ಬಿಡು ತಂಗಿ, ನಮಗೆ ಆಸ್ತಿ ಅಂತಸ್ತು ಏನೂ ಬೇಡ. ಮುತ್ತಿನಂತ ಬಂಗಾರನಂತ ನನ್ನ ತಂಗಿ ಬೇಕು. ನನಗೆ ತಂಗಿ ಬೇಕವ್ವ, ಯಾವ ಆಸ್ತಿ ಅಂತಸ್ತು ಬೇಡಮ್ಮ, ಬೇಡ.
ನೋಡಿ, ಅಣ್ಣ ತಮ್ಮಂದ್ರು ನನ್ನ ಗಂಡ ಹೇಳಿದಂತೆ ಕೇಳ್ಕೊಂಡು ತಪ್ಪಿಗೆ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ರೆ ನಿಮಗೆ ಒಳ್ಳೆಯದು. ಇಲ್ಲದೆ ಹೋದ್ರೆ ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ, ನೀವೆಲ್ಲ ಅದು ಹೊರಟು ಹೋಗಬಹುದು, ನನಗೆ ಅಭ್ಯಂತರವಿಲ್ಲ.
ಅಮ್ಮ, ಎಷ್ಟು ಸರಳವಾಗಿ ಮಾತನಾಡಿದೆಯಮ್ಮ. ನೀನು ಚಿಕ್ಕವಳಿದ್ದಾಗ ತಾಯಿ ಇಲ್ಲದ ಕೊರಗು ಬರಬಾರದೆಂದು ನಿನಗೆ ನಾನು ತಲೆಯನ್ನು ಬಾಚಿ ಹೆಣಲು ಹಾಕಿ ಚಾ ಚಂದಮಾಮನನ್ನು ತೋರಿಸಿ ಊಟವನ್ನು ಮಾಡಿಸಿ ನಿನಗೆ ನಾನು ತಾಯಿಯ ಸ್ಥಾನ ಕೊಟ್ಟೆಮ್ಮ, ತಾಯಿಯ ಸ್ಥಾನವ ಕೊಟ್ಟೆ. ಇನ್ನು ತಂದೆ ಇಲ್ಲದ ಕಾರಣ ತಂದೆ ಕೊರವು ಕಾಣಬಾರದೆಂದು ಹಗಲು ರಾತ್ರಿ ಹೆಗಲ ಮೇಲೆ ಕುಳ್ಳುರಿಸಿ ನಿನ್ನನ್ನು ರಕ್ಷಿಸಿ ನಾನು ನಿನಗೆ ತಂದೆಯ ಸ್ಥಾನ ಕೊಟ್ಟೆಮ್ಮ, ತಂದೆಯ ಸ್ಥಾನ ಕೊಟ್ಟೆ. ತಂಗಿ ತಂಗಮ್ಮ, ಇನ್ನು ದೂರದ ಸಿಟಿಯಲ್ಲಿ ನೀನು ಕಾಲೇಜು ಕಲಿತಂತು ನನ್ನ ತಂಗಿಗೆ ಯಾವುದೇ ತೊಂದರೆ, ಹಣದ ತೊಂದರೆ ಆಗಬಾರದೆಂದು ಹಗಲು ರಾತ್ರಿ ಬಿಸಿಲು ಎನ್ನದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ನಿನಗೆ ಓದಿಸೆ ತಂಗಮ್ಮ. ಇದನ್ನೆಲ್ಲ ಮರೆತು ಬಿಟ್ಟೆನಮ್ಮ, ಮರೆತು ಬಿಟ್ಟೆ. ನೋಡ್ ತಂಗಮ್ಮ, ಮುಂಗೈಗೆ ಬಳಿ ಬಂದಾಕ್ಷಣ ಈ ಅಂಗೈಯನ್ನು ಮರೆಯಬಾರದು ತಂಗಿ, ಅಂಗೈಯನ್ನು ಮರೆಯಬಾರದು.
ಲೇ ರಮಣ, ಕೆಲಸಕ್ಕೆ ಬಾರದ ವಿಷಯಗಳನ್ನು ಅವಳಿಗೆ ತಿಳಿಸಿದರೆ ಏನು ಪ್ರಯೋಜನ ಇಲ್ಲ. ನೋಡು, ಮನಸ್ಸು ಬದಲಾಯಿಸಬೇಕೆಂದರೆ ಅದು ನಿನ್ನ ಭ್ರಮೆ.
ಏ ವಜ್ರ,
ನನ್ನ ಕೈ ಹಿಡಿದ ಪತಿಗೆ ನನ್ನ ಕಣ್ಣೆದುರಿನಲ್ಲಿ ಅವರ ಮೇಲೆ ಕೈ ಮಾಡ್ತೀಯಾ? ಹೊರಟೋಗು ಇಲ್ಲಿಂದ.
ನನ್ನ ತಂಗಿ,
ಸಾವುಕಾರ.
ಸಾಕು,
ನನ್ನ ತಂಗಿ ನನಗೆ ಕೊಟ್ಟ ಕಿ ಕಾಣಿಕೆ ಕಪಾಳ ಮೋಕ್ಷೆ.
ಮುಚ್ಚ ಬಾಯ್. ಇನ್ನು ಮುಂದೆ ನನ್ನನ್ನ ನಿನ್ನ ತಂಗಿ ಅಂತ ಕರಿಬೇಡ. ಏ ಥು. ನಿನ್ಗೆ ಅಣ್ಣ ಅಂತ ಕರೆಯೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ಆ ಯೋಗ್ಯತೆ ನೀನು ಕಳ್ಕೊಂಡಿದೀಯ. ಏನ್ ನೋಡ್ತಿದ್ಯಾ? ಹೊರಟೋಗ ಮನೆ ಬಿಟ್ಟು, ಹೊರಟೋಗ ಇಲ್ಲಿಂದ.
ಸಾವುಕಾರ, ಕೆಂಚನ ಅವ್ರು ಹೇಳ್ದಂಗ ಬರೋಬರ ಐತ್ರಿ. ಮಗನ ಮನಿ ಬಿಟ್ಟು ಹೊರಗೆ ಹಾಕೋದು ಭಾಳ ಚಲೋ ಅನಿಸ್ತೈತಿ ನನಗೆ.
ಆಯ್ತು ಚಾರ್ಲಿ. ಮಿಸ್ಟರ್ ರಮಣ, ಮನೆಯ ಯಜಮಾನರ ಅಪ್ಪಣೆಯಾದ ಮೇಲೆ ತಮ್ಮ ಕೆಲಸ ಈ ಮನೆಯಲ್ಲೇನೋ? ಹೊರಟೋಗ ಈ ಮನೆಯಿಂದ.
ಏ ವಜ್ರಕಾಂತ, ನಮ್ಮ ತಮ್ಮ ಹುಲಿಯ ಬಂದರೆ ನಿನ್ನನ್ನು ಹರಿದು ತಿನ್ನುತ್ತಾನೆ ಓ ನಿನ್ನನ್ನು.
ಏ ರಮಣ, ಲೇ ಲೇ ಮಗನ, ಈ ಅರಮನೆಯಲ್ಲಿ ಹೊಲಸು ನಾಯಿ ಎದುರು ಎತ್ತಬೇಡ. ಸುಮ್ಮನೆ ಈ ಮನೆಯಿಂದ ಆಚೆ ಹೋಗೋ ಮಗನ. ಎಲ್ಲವಾದರೆ ಬೀದಿ ನಾಯಿಗಳಿಗೆ ಹೊಡೆದಂತೆ ಹೊಡೆದು ಸಾಯಿಸಬೇಕಾಗ್ತದೆ. ಎಚ್ಚರವಿರಲಿ ನಿನಗೆ.
ಲೇ ವಜ್ರ, ನಿನ್ನ ಹೊಲಸು ಕಾಲಿನಿಂದ ನನ್ನನ್ನು ಒದ್ಯ. ನನ್ನ ತಮ್ಮ ಹುಲಿಯ ಏನಾದರೂ ನೋಡಿದ್ರ ನಿನ್ನ ನಿನ್ನ ಎರಡು ಕಾಲನ್ನು ಕತ್ತರಿಸಿ ಆ ನಾಯಿ ನೆರಿಗೆ ಹಾಕುತ್ತಿದ್ದ ನನ್ನ ತಮ್ಮ ಹುಲಿಯ.
ಲೇ ಕತ್ತ ಬೇಡವ ನನ್ನ ಮಗನ, ಆ ಹೊಲಸು ನಾಯಿ ಎದುರು ನನ್ನ ಮನೆಯಲ್ಲಿ ಎತ್ತಬೇಡ ಅಂತ ನಿನಗೆ ಹೇಳಿದನಲ್ಲ ಬಡ ಭಿಕಾರಿ ನನ್ನ ಮಗನ. ನೋಡು, ಸುಮ್ಮನೆ ಒಂದೇ ಒಂದು ಮಾತಿನಲ್ಲಿ ಹೇಳುತ್ತೇನೆ, ಹೊರಟು ಈ ಮನೆಯಿಂದ ಆಚೆ ಹೋಗು.
ಅಮ್ಮ ತಾಯಿ ದೇವರೇ, ಹೋಗುತ್ತೇನೆ ವಜ್ರಕಾಂತ, ಹೋಗುತ್ತೇನೆ. ಹೋಗುವ ಮುನ್ನ ಒಂದು ಮಾತು ಹೇಳಿ ಹೋಗುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಈ ಮೋಸ ವಂಚನೆಯಿಂದ ಬಡ ರೈತರನ್ನು ಬಡಿದು ತಿನ್ನುವ ಈ ನಿನ್ನ ರಾಕ್ಷಸ ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು. ಇಲ್ಲವ ಇಲ್ಲವಾದರೆ ಇಲ್ಲವಾದರೆ ಈ ರೈತನ ಈ ರೈತನ ತಮ್ಮ ಹುಲಿಯ ಬಂದರೆ ನಿನ್ನನ್ನು ಹರಿದು ತಿನ್ನುತ್ತಾನೆ. ನನ್ನ ತಮ್ಮ ಹುಲಿಯ ಕುಖ್ಯಾತ ರೌಡಿಗಳ ಮಿಂಡ ನಿನ್ನ ದುಷ್ಟರ ಸಂಹಾರ ಮಾಡಿ ನಿನ್ನನ್ನು ರಾಜ್ಯಕ್ಕೆ ಬಿಡುತ್ತಾನೆ. ಹುಷಾರ್ ತಂಗಿ, ನೀನಾದರೂ ಈ ಮನೆಯಲ್ಲಿ ಸುಖದಿಂದ ಬಾಳು, ನಾನಿನ್ನು ಬಲು ಬರುತ್ತಿರುತ್ತೇನೆ.
ನೆಲ್ಲ ವಜ್ರಕಾಂತ, ಸಾರಿ, ನೆಲ್ಲ ರಮಣ, ನೆಲ್ಲು. ಈ ಮನೆಯಿಂದ ಆಚೆ ಹಾಗೆ ಹೋಗಬೇಡ. ನೀನು ತೊಟ್ಟಿರುವ ವಸ್ತು ವೈಡೂರ್ಯಗಳೆಲ್ಲವೂ ಈ ಮನೆಗೆ ಸೇರಬೇಕಾದದ್ದು. ಅಂದರೆ ಅವೆಲ್ಲ ನನಗೆ ಸೇರಬೇಕಾದದ್ದು. ನಾನೇ ರೈತರ ಮುಖಂಡ, ರೈತರ ಕಣ್ಮಣಿ, ರೈತರ ನಾಯಕನೆಂದು ಹಸಿರು ಟಾವಲ್ ಹೆಡಕ್ಕ ಮೇಲೆ ಹಾರಿಸಿ ಮಾತನಾಡ್ತಾ ಇದೆಯಲ್ಲ ರಮಣ, ಅದು ಕೂಡ ಇವತ್ತು ಅದು ನನ್ನ ಸ್ವತ್ತು. ಆ ಟಾವಲ್ ಕೂಡ ಇವತ್ತು ನನ್ನ ಪಾದಕ್ಕೆ ಅರ್ಪಣೆ ಮಾಡು. ಈ ಮನೆಯಿಂದ ಆಚೆ ಹೋಗಲೇ ಬಕ್ವಾಸನ ಮಗನೇ.
ಎಂತ ಹೇ ಕ್ರೂರ ರಾಕ್ಷಸಿಯೇ, ಈ ಸದಾ ರೈತನ ಸುಧಾರ ಈ ಸದಾ ರೈತನ ಸುಖ ಸಂತೋಷಕ್ಕೆ ಹಾತೊರಿತರ ಈ ಕಾಯವಲು ಇಂಥ ರಾಕ್ಷಸನ ಪಾದಕ್ಕೆ ಅರ್ಪಣೆ ಮಾಡಬೇಕೆ? ಇದು ಈ ಹಸಿರು ಟಾಯ್ವಲ್ ಹಸಿರು ಕ್ರಾಂತಿಯ ಸಂಕೇತ. ಇದನ್ನು ಕೊಲೆಗಾರರ ಪಾದಕ್ಕೆ ಅರ್ಪಣೆ ಮಾಡಬೇಕೆ ದೇವಾ ಶ್ರೀ ಬೀರೇಶ್ವರ? ನನ್ನ ತಂಗಿ ಸುಖ ಸಂತೋಷದಿಂದ ಬಾಳು ಬದುಕಬೇಕಾದ್ರೆ ನಾನು ಇವನು ಹೇಳಿದಂತೆ ಕೇಳಲೇಬೇಕು. ಇದು ನನ್ನ ಸ್ವಂತ ಸ್ವಾರ್ಥ ಎನ್ನಲು, ಆ ಕವಿ ಬರೆದ ಕಾರ್ಗತ್ತಲೆ ಎನ್ನಲು.